ನಗು ನಗುತ್ತಾ ನೀನು ಕಲಿಸಿದ ಬದುಕನ್ನು ಮೊದಲು ಮಾನವನಾಗು ಎಂದು. ಸರಳತೆಯೇ ಜೀವನ, ಸಹಬಾಳ್ವೆಯೇ ದಾನ, ದಾರಿ ತೋರಿದ ಜನ್ಮದ ಬಂಧು. ಆ ನಗುವೆ ಮತ್ತೆ ಮತ್ತೆ ನಮ್ಮನ್ನ ಅಳಿಸುವುದು, ಅಳಿಸಿ ನಗಿಸಿ ನೋಡುತ್ತಿರುವ ಕಣ್ಣು. ಕೊನೆಯೇ ಇಲ್ಲ ಕಲೆಗೆ, ಸಾವಿಲ್ಲ ಸಾಧನೆಗೆ, ನೀನು ಜೀವಿಸುವೆ ನಮ್ಮೊಳಗೆ ಇನ್ನು. ನೀ ಪುನೀತ, ನೀ ನಮ್ಮ ಸ್ವಂತ, ನಾವು ಪುನೀತ, ನೀ ನಮ್ಮ ಸ್ವಂತ. ಓ, ಓ, ಓ. ಎಂದು ನಿಮ್ಮ ಹೊರತು ಈ ಪಯಣ ಸಾಗಲ್ಲ, ನಮ್ಮ ನೋವು ನಲಿವಲಿ ನೀವೇ ಎಲ್ಲ. ಅಭಿಮಾನಿಯಾಗಿದ್ದು ಆಡಂಬರದಿಂದಲ್ಲ, ಆ ಗುಣವ ಕಂಡು ಸೋಲದವನೇ ಇಲ್ಲ. ನೀ ಪುನೀತ, ನೀ ನಮ್ಮ ಸ್ವಂತ, ನಾವು ಪುನೀತ.
10 ಕ್ವಿಂಟಲ್ ಚಿಕನ್ ಬಿರಿಯಾನಿ ಮಾಡ್ಸಿದ್ರು ನಾವು. ಇವತ್ತೆಲ್ಲ ಧಾರವಾಡ ಜಿಲ್ಲೆ ಸಾರ್ವಜನಿಕರಿಗೆ ಎಲ್ಲರಿಗೂ ಇವತ್ತ ಪುನೀತ್ ರಾಜ್ಕುಮಾರ್ ಬರ್ತಡೇ ಸ್ಫೂರ್ತಿ ದಿನ ಐತಲ್ರಿ, ಅದಕ್ಕೆ ಬರ್ತಡೇಗೋಸ್ಕರ ಎಲ್ಲರಿಗೂ ಬಿರಿಯಾನಿ ಹಂಚಿತೀವಿ. ಅದೇ ನಂಗೆ ಅವ್ರು ಅದೇ ಹೇಳಕತ್ತೀರಿ, ಇಲ್ಲ ಅನ್ಕೊಂಕಿಂತ ಅವ್ರು ನನ್ನ ಜೋಡಿ ಅದಾರ ಅಂತೇಳಿ ನಾನು ತಿಳ್ಕೊಂಬಿಟ್ಟೇನ್ರಿ. ಅವ್ರು ಇಲ್ಲ ಅನ್ಕೊಂತಿದ್ರೆ ಇಷ್ಟೊತ್ತಿ ನಾವು ಏನಾಗ್ತದೆ ಅದಾರ ನಮ್ಮ ಜೋಡಿ ಅವರು, ಆದ್ರೆ ಕಾಣಕತ್ತಿಲ್ಲ ಅಷ್ಟೇ. ದೇವ್ರಾಗ್ಯಾರ್ರಿ. ಈಗ ದೇವ್ರು ಯಾರಿಗಾರ ಕಣ್ಣಿಗೆ ಕಾಣ್ತಾನೇನ್ರಿ? ದೇವ್ರು ಕಾಣಂಗಿಲ್ಲ, ಬೇರೆ ಮ್ಯಾಲ ಕೂತ್ಕೊಂಡು ಆಶೀರ್ವಾದ ಮಾಡ್ತಾರೆ. ಹಂಗ ಪುನೀತ್ ರಾಜ್ಕುಮಾರ್ ದೇವ್ರಾಗ್ಬಿಟ್ಟಾರ್ರಿ. ಯಾಕಂದ್ರೆ 2021 ಹಿಂದೆ ಏನೈತಲ್ರಿ, ನಾ ಅನ್ಕೊಂಡಿದ್ದೆ, ಸ್ಪೆಷಲಿ ನಾನು ಅನ್ಕೊಂಡಿದ್ದೆ ಪುನೀತ್ ರಾಜ್ಕುಮಾರ್ ನನ್ನ ಹೀರೋ ಅಂತೇಳಿ ಅನ್ಕೊಂಡಿದ್ದೆ ರೀ ನಾನು. 2021 ಅಕ್ಟೋಬರ್ 29 ಏನಾತಲ್ರಿ, ಅಕ್ಟೋಬರ್ 30 ಗೊತ್ತಾದ ಪುನೀತ್ ರಾಜ್ಕುಮಾರ್ ಹೀರೋ ಅಲ್ಲ, ಪುನೀತ್ ರಾಜ್ಕುಮಾರ್ ದೇವ್ರ, ನಾನು ಅವ್ರ ಅಭಿಮಾನಿ ಅಲ್ಲ, ಅವ್ರ ಭಕ್ತ.